कृष्णा नदीचे पूजन करतात व परडी कृष्णा नदीत अर्पण करून प्रत्येक देवस्थानला जाऊन दंडवत नमस्कार करून आई तुझ्या आशीर्वादाने शेती भरभरून पिकू दे जनावरांना मुबलक पाणी मिळवते समृद्धी येऊ दे अशी प्रार्थना करतात रात्री उशिरापर्यंत नदीकाठावर अनेक भाविकांची गर्दीबरोबरच परडी सोडण्यात येत होती तर आज सकाळी पहाटे कृष्णा नदीत स्नान करून गुढीची काठी नदीतून स्वच्छ धुवून प्रत्येकाने आपल्या घरासमोर मोठमोठ्या रांगोळीकडून चौरंगावरती गुढी उभा करून नवीन वर्षाचे उत्साहाने स्वागत केले कृष्णा नदीच्या जाणाऱ्या रस्त्यावरची साफसफाई गावातील कृष्णाबाई सार्वजनिक युवक मंडळ तसेच सामाजिक युवक मंडळे व ग्रामपंचायतीने विद्युत रोषणाई करण्यात आली होती अनेक माहेरवासींनी या पाडव्याला मोठी उपस्थिती दर्शवली होती गावातील प्रत्येक मंदिरावर सुद्धा विद्युत रोषणाई करण्यात आली होती गतवर्षी मोठ्या प्रमाणात पाऊस झाल्याने यंदा कृष्णा नदीचे पात्र भरून पाणी असल्याने पाणी दूषित होऊ नये म्हणून गावातील अनेक नागरिक व युवक मडळे यांनी नदीपात्रात सोडण्यात आलेल्या परडी नदीपात्राबाहेर काढून पाणी प्रदर्शन होण्याप प्रदूषण होण्यापासून खबरदारी घेण्यात आली इंगळी येथे परंपरेनुसार हिंदू मुस्लिम समाज बांधवांना कृष्णा नदी नारळाने ओटी भरतात

ಹೋಳಿಗೆ ನಿವೃದಿ ಕಟ್ಟನ್ನು ಮಾಡ್ತೀವಿ ಹೋಳಿಗೆ ನಿವಾದಿ ಮಾಡಿ ಇವತ್ತು ಸಂಜೆ ಪರಡಿಗೆ ಬಿಡ್ತಾರೆ ಎಲ್ಲ ಹೆಣ್ಣು ಮಕ್ಕಳು ಊರಿಂದ ಎಲ್ಲ ಬರ್ತಾರೆ ಎಲ್ಲ ಜನ ಬಂದು ನಾವೆಲ್ಲ ಈಗ ಕೃಷ್ಣಾ ನದಿಗೆ ಒಂದು ನಮಗೆ ಹೆಮ್ಮೆಯ ಮಾತಿದೆ ನಮಗೆ ತುಂಬ ಬೆಳೆಯಿಂದ ಎಲ್ಲರಿಗೆ ಚಲೋ ಆಗಿದೆ ಅದು ಸಲುವಾಗಿ ಎಲ್ಲ ಮಾಡ್ತೀವಿ ನಾಳೆ ಬೆಳಗ್ಗೆ ಮುಂಜಾನೆ ಪಂಡ್ಯ ದಿವಸ ಬೆಳಗ್ಗೆ ಬಂದು ಸಕ್ರಿ ನಿವದಿಯನ್ನು ಹಚ್ಚಿ ಎಲ್ಲ ಪ್ರತಿಯೊಂದು ದೇವ್ರಿಗೆ ಕಾಯಿ ನಾಯ್ದೆ ಸಮರ್ಪಿಸಿ ನಮ್ಮ ಇನ್ನೊಂದು ವರ್ಷದಲ್ಲಿ ಎಲ್ಲ ಮಾಡಿ ನಮಗೆ ಎಲ್ಲ ಒಳ್ಳ ಎಲ್ಲರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳು ನಮ್ಮ ಚಿಕ್ಕೂಡು ತಾಲೂಕಿನ ನಮ್ಮ ಹಿಂಗ್ಳಿ ಗ್ರಾಮದ ಒಂದು ಅಂದರೆ ಒಂದು ಪಡ್ಗೆ ಬಿಡುವಂಥ ಯುಗಾದಿ ಹಬ್ಬದ ಮೊದಲನೆಯ ದಿನವಾದಂತ ಅಮಾವಾಸ್ಯೆ ದಿವಸ ಜಾತ್ಯತೀತವಾಗಿ ದೊಡ್ಡವರು ಚಿಕ್ಕವರು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅನ್ನೋದೇ ಪ್ರತಿಯೊಬ್ಬರು ಹೊಳಿಗೆ ಬಂದು ಬಡಿಗೆಯನ್ನು ಬಿಟ್ಟು ಅದರ ಮೇಲೆ ನೈವೇದ್ಯವನ್ನು ಇಟ್ಟು ದೇವರಿಗೆ ನೈವೇದ್ಯ ಮಾಡಿ ಊರಿಗೆ ಒಂದು ಶಾಂತಿ ಸಮೃದ್ಧಿಯನ್ನು ಕರುಣಿಸಲಿ ಅಂತ ಹೇಳಿ ಎಲ್ಲರೂ ಅಡ್ಗೆಯನ್ನು ಬಿಟ್ಟು ಮಾತೆಯಲ್ಲಿ ಕೇಳ್ತಿರ್ತಾರೆ ಅದೇ ಥರನಾಗಿ ಮರುದಿವಸ ಯುಗಾದಿ ಹಬ್ಬದ ನಿಮಿತ್ತ ಎಲ್ಲರೂ ಹೊಳಿಗೆ ಬಂದು ಸ್ನಾನ ಮಾಡಿ ಬೇವು ಬೆಲ್ಲಂತಿಂದ ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತಾರೆ ಮಾಡ್ತಾರೆ ಇದೊಂದು ಪ್ರತೀತ ಇದು ಸುತ್ತಮುತ್ತಲಿನ ಹಳ್ಳಿಗೆ ಒಂದು ಒಂದು ವಿಶೇಷ ಒಂದು ಹಬ್ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ ಇದು ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ ಹೆಸರೇ ನಾನು ಅಮೋರ್ ಸರ್ಡೆ ಅಂತ ಹೇಳಿ ಇಂಗ್ಳಿ ಗ್ರಾಮದವನಾಗಿದ್ದು ಈಗ ಶುರುಗುಪ್ಪಿ ಗ್ರಾಮದಲ್ಲಿ ದಂತ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ ರಾಜಕೀಯ ಸಾಮಾಜಿಕ ಆರ್ಥಿಕ ಸರ್ವ ಎಸ್ ಬಿ ನ್ಯೂಸ್ ಚಾನಲ್ ಅಣಿ ನಕ್ಕಿ ಸಬ್ಸ್ಕ್ರೈಬ್